jagalur ತಾಲೂಕಿನಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ನರೇಗಾ ಕೂಲಿ ಕಾರ್ಮಿಕರಿಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಂಚೆ ಚಳವಳಿ ಮೂಲಕ ಮನವಿ ಸಲ್ಲಿಸಲಾಯಿತು. ತಾಲೂಕಿನಲ್ಲಿ ನರೇಗಾ ಕೂಲಿ ಕಾರ್ಮಿಕರ ಸಮಸ್ಯೆ ಇತ್ಯರ್ಥಕ್ಕಾಗಿ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಪತ್ರದಲ್ಲಿ ಬರೆಯುವ ಮೂಲಕ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ನರೇಗಾ ಕೂಲಿ ಕಾರ್ಮಿಕರ ಸಹಿ ಸಂಗ್ರಹ ಮಾಡುವ ಮೂಲಕ ಪ್ರಧಾನಿ ಅವರಿಗೆ ಸ್ಪೀಡ್ ಪೋಸ್ಟ್ ಮೂಲಕ ಮನವಿ ರವಾನಿಸಲಾಯಿತು. ಇದೇ ವೇಳೆ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘದ ತಾಲೂಕು ಕಾರ್ಯಕರ್ತೆ ಪಿಎಸ್ ಸುಧಾ ಪಲ್ಲಾಗಟ್ಟೆ ಮಾತನಾಡಿ, ನರೇಗಾ ಸಮಸ್ಯೆ ಇತ್ಯರ್ಥಕ್ಕಾಗಿ ನರೇಗಾ ಯೋಜನೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಉಂಟಾಗುತ್ತಿವೆ. ಸದರಿ ಯೋಜನೆಯಡಿ ಎನ್ಎಂಎಂಎಸ್ ತಂತ್ರಾಂಶವನ್ನು ಸರಿಪಡಿಸಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ನರೇಗಾ ಯೋಜನೆಯಡಿ ಮೀಸಲಿಟ್ಟ ಹಣ ಹೆಚ್ಚಳ ಮಾಡಬೇಕು. ಶಾಪಿಂಗ್ ಚಾರ್ಜ್ ನಲವತ್ತು ರೂಪಾಯಿಗೆ ಹೆಚ್ಚಳ ಮಾಡಬೇಕು. ನರೇಗಾ ಕೂಲಿ ಹಣವನ್ನು ಆರುನೂರು ರೂಪಾಯಿಗೆ ಹೆಚ್ಚಳ ಮಾಡಬೇಕು. ಒಂದೇ ಕುಟುಂಬಕ್ಕೆ ಇನ್ನೂರು ದಿನ ಕೂಲಿ ಕೆಲಸ ಮಾಡಬೇಕು. ನರೇಗಾ ಕೂಲಿ ಕಾರ್ಮಿಕರು ಕೆಲಸದ ಸಮಯದಲ್ಲಿ ಮೃತಪಟ್ಟರೆ ಕೂಲಿ ಕಾರ್ಮಿಕರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರ ನಿಗದಿಪಡಿಸಬೇಕು. ಇನ್ನು ಕೂಲಿ ಕಾರ್ಮಿಕರ ವಿವಿಧ ಮೂಲಭೂತ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಬೇಕು ಎಂದು ಆಗ್ರಹಿಸಿದರು.
ಆ, ಕ- ನಾವು ಇಪ್ಪತ್ತಾರು ಜಿಲ್ಲೆಯಿಂದ ಮನವಿ ಮಾಡ್ತಾ ಇದ್ವಿ. ಯಾರಿಗೆ ಅಂದರೆ ಮುಖ್ಯಮಂತ್ರಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡ್ತಾ ಇದೀವಿ. ಯಾವ್ದ್ರ ಸಲುವಾಗಿ ನಾವು ಮನವಿ ಮಾಡ್ತಾ ಇದೀವಿ ಅಂದರೆ, ನರೇಗಾದಲ್ಲಿ ನಮಗೆ ಇನ್ನೂರು ದಿನ ಕೆಲಸ ಬೇಕು, ಆರುನೂರು ರೂಪಾಯಿ ಕೂಲಿ ಹೆಚ್ಚುವರಿ ಆಗಬೇಕು. ಮತ್ತು ನಮಗೆ ಇನ್ನೂ ಒಂದು ಒಂದು ನಾಲ್ಕೈದು ಪಾಯಿಂಟ್ಸ್ಗಳು ಇಟ್ಟಿದ್ದೀವಿ. ಏನಂತ ಹೇಳಿದ್ರೆ, ನಮಗೆ ನಮಗೆ ಶಾಪಿಂಗ್ ಚಾರ್ಜು ನಮಗೆ ಒಂದು ದಿನಕ್ಕೆ ಆ, ನಾ ಹತ್ತು ರೂಪಾಯಿ ಅಂತಂದೇಳಿ ಶಾಪಿಂಗ್ ಚಾರ್ಜ್ ಹಾಕೋದು ಕೇಂದ್ರ ಸರ್ಕಾರ ಈಗ ಅದನ್ನು ನಿಲ್ಲಿಸಿದೆ. ನಮಗೆ ಈಗ ನಲ್ವತ್ತು ರೂಪಾಯಿ ಹೆಚ್ಚುವರಿ ಮಾಡಬೇಕು ಅಂತಂದೇಳಿ ಕೇಳ್ತಾ ಇದ್ದೀವಿ. ವೃದ್ಧಾಪ್ಯ ವೇತನ ಹೆಚ್ಚುವರಿ ಮಾಡಬೇಕು ಮತ್ತು ವಿದ್ಯಾರ್ಥಿ ವೇತನಗಳು ಕೂಡಲೇ ಸಕಾಲ ಕಾಲಕ್ಕೆ ಬಿಡುಗಡೆ ಮಾಡಬೇಕು. ಮತ್ತು ನಮಗೆ ರೇಷನ್ ಕಾರ್ಡು ಮುಖ್ಯವಾಗಿ ಅಂತಂತ ಹೇಳಿದರೆ, ಎಲ್ಲ ಕುಟುಂಬದಲ್ಲಿ ರೇಷನ್ ಕಾರ್ಡ್ ಮುಖ್ಯ ಆಗಿರುತ್ತೆ. ಇವಾಗ ರೇಷನ್ ಕಾರ್ಡು ಸಕಲ ಕಾಲ ಇನ್ನು ನಿಗದಿಪಡಿಸ್ಬೇಕು. ಅದನ್ನ ರೇಷನ್ ಕಾರ್ಡಿಗೆ ಇನ್ನೂ ಆ, ಜಾಸ್ತಿ ಟೈಮ್ ಕೊಡಬೇಕು ಅಂತಂದೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಮತ್ತು ವಸತಿ ನಿವೇಶನ ಹಂಚಿಕೆ ಮಾಡಿಕೊಡ್ಬೇಕು. ಸರ್ಕಾರದಿಂದ ಏನು ವಸತಿ ನಿ- ನಿವೇಶನ ಹಂಚಿಕೆ ಮಾಡ್ಕೊಡ್ಬೇಕಂತಂದೇಳಿ ಬಂದಿದ್ದಿಲ್ಲ, ಹಂಚಿಕೆ ಮಾಡ್ಕೊಡ್ಬೇಕು ಅಂತಂದೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಇದೆಲ್ಲ ನಮ್ಮ ಕಾರ್ಮಿಕರ ಸಲುವಾಗಿ ಇವು ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯರು ಒತ್- ಆ, ಒತ್ತಾಯ ಮಾಡಿ ಆ, ಪ್ರಧಾನಮಂತ್ರಿ ಅವರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಪತ್ರ ಚಳವಳಿ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೀವಿ.
ಈ ವೇಳೆ ಬಸವರಾಜಪ್ಪ, ನಾಗರಾಜ್, ನೀಲಮ್ಮ, ಉಚ್ಚಂಗಮ್ಮ, ನಯನ, ಮಹಾಲಕ್ಷ್ಮಿ, ಪರಮೇಶಪ್ಪ, ನಾಗರಾಜ್, ಕೆಬಿ ನಾಗರಾಜ್, ರೇವಣಸಿದ್ದಪ್ಪ, ಗೀತಾ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಆ ದಿನಗೂಲಿಯನ್ನು ಆರ್ನೂರು ರೂಪಾಯಿಗೆ ಹೆಚ್ಚಳ ಮಾಡಬೇಕೆಂದು ಕೇಳ್ಕೊಳ್ತೀವಿ. ಮತ್ತೆ ವೃದ್ಧರಿಗೆ ಇದು ಪಿಂಚಣಿ ಯೋಜನೆ ಲೇಟಾಗಿ ಬರುತ್ತೆ, ಬೇಗ ಬೇಗ ಬರಬೇಕು. ಮತ್ತೆ ಅಂಗವಿಕಲರಿಗೆ ವಿಶೇಷವಾದ ಕಾರ್ಡನ್ನು ವಿತರಿಸಬೇಕು. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನು ಲೇಟಾಗಿ ಕೊಡೋದ್ರಿಂದ ತೊಂದರೆ ಆಗುತ್ತೆ, ಬೇಗ ಕೊಡಬೇಕು.